ಒಂದ್ ಕಡೆ ನಾವು ಭೂಮಿ ನೋಡಿದ್ವಿ, ಎಲ್ಲ ಕ್ಷೇತ್ರವನ್ನು ನೋಡಿದ್ವಿ. ಸೊ ಈಗ ಒಂದೇ ಒಂದಂದ್ರೆ ಎಲ್ರಿಗೂ ಒಂದು ಕ್ಯೂರಿಯಾಸಿಟಿ ಅಂದ್ರೆ ನಮ್ಮ ರಾಶಿಯ ಫಲ ಹೇಗಿರುತ್ತೆ, ಕೆಟ್ಟದಿರುತ್ತೋ ಒಳ್ಳೇದಿರುತ್ತೋ ಅನ್ನೋದೊಂದಷ್ಟು ಚಿಂತೆ ಕಾಡುತ್ತೆ. ಸೊ ಈಗ ರಾಶಿ ಫಲ ನೋಡ್ಕೊಂಬರೋಣ ಗುರುಜಿ.
ಮೊದಲಿಗೆ ಮೇಷರಾಶಿ ನೋಡಿ.
ಮೇಷ ರಾಶಿ.
ಈ ಮೇಷರಾಶಿಯವರಿಗೆ ಪ್ರಮುಖವಾಗಿ ಬಹಳ ಜನ ಈಗಾಗಲೇ ಮಾಧ್ಯಮದಲ್ಲಿನೂ ಮೇಷರಾಶಿಗೆ ಸಾಡೆ ಸಾತು, ಗುರುಬಲ ಇಲ್ಲ, ಏನು ಮಾಡೋದು ಅಂತ ಚಿಂತೆಯಲ್ಲಿದ್ದರೆ, ಪ್ರಮುಖವಾಗಿ ಈ ಮೇಷರಾಶಿಯವರಿಗೆ 2025 ಯುಗಾದಿ ಭವಿಷ್ಯ ಅಂತ ಬಂದಾಗ ಸ್ವಲ್ಪ ಸಂಕಷ್ಟಗಳು ಎದುರಾಗುವಂಥದ್ದಿರುತ್ತೆ. ಆರ್ಥಿಕ ಸಂಕಷ್ಟಗಳು ಹೆಚ್ಚಾಗುವಂಥ ಸಾಧ್ಯತೆ ಇರುತ್ತೆ. ಯಾಕಂತ ಹೇಳಿದ್ರೆ ಒಬ್ಬ ಮನುಷ್ಯನಿಗೆ 7.5 ವರ್ಷ ಸಾಡೆ ಸಾತ್ ಅಂತ ಕಾಡಿಸುತ್ತೆ. ಅಂತಹದ್ದು ಇದೇ ಮಾರ್ಚ್ ಕಳೆದ 29ನೇ ತಾರೀಕು ನಿಮಗೆ ಈ ಶನಿ ಸಾಡೆ ಸಾತಾಗಿ ನಿಮಗೆ ಬಂದಿದೆ. ಹಾಗಾಗಿ ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಸೋಂಬೇರಿತನ ಜಾಸ್ತಿ ಆಗೋದು, ಮತ್ತು ಕೆಲವೊಂದು ಕೆಟ್ಟ ಹುಡುಗರ ಜೊತೆ ಸೇರಿ ಕೆಲವೊಂದೆಲ್ಲ ದುರಭ್ಯಾಸವನ್ನು ಕಲಿತು ವಿದ್ಯಾಭಂಗವನ್ನು ಮಾಡಿಕೊಳ್ಳುವಂಥದ್ದು, ಇವೆಲ್ಲ ಸಾಧ್ಯತೆ ಹೆಚ್ಚಾಗಿರುತ್ತೆ. ಇನ್ನು ಬಿಸ್ನೆಸ್ ವಿಚಾರದಲ್ಲಿ ನೀವೇನಾದರೂ ಬಿಸ್ನೆಸ್ ಹೊಸದಾಗಿ ನೀವು ಹೂಡಿಕೆ ಮಾಡಬೇಕು ಅಥವಾ ಹೊಸದಾಗಿ ಏನಾದರೂ ಕೆಲಸದ ವಿಚಾರದಲ್ಲಿ ಪ್ರಯತ್ನ ಮಾಡಬೇಕು ಅನ್ನುವಂಥವ್ರಿದ್ದರೆ ಖಂಡಿತ ಮಾಡೋಕ್ಕೆ ಹೋಗ್ಬಿಡಿ. ಇರುವಂತಹ ಕೆಲಸವನ್ನೇ ಮಾಡ್ಕೊಂಡೋಗಿ ಹೊಸದಾಗಿ ಯಾವುದೇ ಬಿಸ್ನೆಸ್ಗೆ ಹೂಡಿಕೆಯನ್ನು ಮಾಡೋಕ್ಕೆ ಹೋಗ್ಬಿಡಿ. ಯಾಕಂತ ಹೇಳಿದ್ರೆ ತೊಂದರೆಗಳು ಉಂಟಾಗುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಇನ್ನು ಮೇ 14ನೇ ತಾರೀಕಿನ ತನಕ ನಿಮಗೆ ಏನಾದರೂ ಮದುವೆ ಶುಭ ಕಾರ್ಯಗಳು ಈಗಾಗಲೇ ಸೆಟ್ಟಾಗಿದೆ ಅಂದರೆ ಏನೂ ತೊಂದರೆ ಇಲ್ಲ. ವಿವಾಹ ಶುಭ ಕಾರ್ಯಗಳು ಚೆನ್ನಾಗಿ ನಡೆಯುತ್ತೆ. ಆದರೆ ಖರ್ಚುಗಳು ಜಾಸ್ತಿ ಆಗುತ್ತೆ. ಮೇ ನಂತರ ನಿಮಗೇನಾಗುತ್ತೆ, ಇನ್ನಷ್ಟು ಕೆಲಸ ಕಾರ್ಯಗಳಲ್ಲಿ ತೊಂದರೆ, ಗುರುಬಲನೂ ಹೋಗುತ್ತೆ. ಗುರುಬಲ ಹೋಯಿತು ಅಂತ ಹೇಳಿದ್ರೆ ಇಂಪ್ರೂವ್ಮೆಂಟ್ ಇರೋದಿಲ್ಲ, ಅಭಿವೃದ್ಧಿಯಲ್ಲಿ ಹಿನ್ನಡೆ ಉಂಟಾಗುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಮತ್ತು ಕೆಲವೊಂದೆಲ್ಲ ಒಂದು ಪ್ಲಾನ್ ಮಾಡ್ಕೊಂಡಿರ್ತಾರೆ, ನಾನು ಈ ವರ್ಷ ಯುಗಾದಿ ಆದಮೇಲೆ ಏನಾದರೂ ಒಂದು ಹೊಸದಾಗಿ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಏನೋ ಮಾಡಬೇಕು ಅನ್ನುವಂಥ ಪ್ಲಾನಿಂಗ್ ಇರುತ್ತೆ. ಅದೆಲ್ಲವೂ ನಿಮಗೆ ತೊಂದರೆಗಳು ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ಜಾಗೃತವಾಗಿ ಇರಬೇಕು. ಸ್ವಲ್ಪ ಹೆಚ್ಚಿನ ಮಟ್ಟಿಗೆ ಆರ್ಥಿಕ ಸಂಕಷ್ಟಗಳು ಎದುರಾಗುವಂತಹ ಸಾಧ್ಯತೆಗಳು, ಸಮಸ್ಯೆಗಳು ಉಂಟಾಗುವಂಥದ್ದು ಈ ಮೇಷರಾಶಿಯವರಿಗೆ ಕಂಡುಬರುವಂಥ ವಿಚಾರ ಆಗಿರುತ್ತೆ. ಇನ್ನು ಪರಿಹಾರಗಳು ಅಂತ ನಾವು ತೆಗೆದುಕೊಂಡಾಗ ಆದಷ್ಟು ಗುರುಬಲ ಇರೋದಿಲ್ಲ ಇವರಿಗೆ, ಮತ್ತೆ ಸಾಡೆ ಸಾತ್ ಶನಿ ಪ್ರಾರಂಭ ಆಗಿರುತ್ತೆ.
ಇನ್ನು
ಹಾಗಾಗಿ ಆದಷ್ಟು ಗುರು ಆರಾಧನೆ ಮಾಡ್ಕೊಳ್ಳೋದು ಅಥವಾ ಹನುಮಂತನ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ತಾ ಇದ್ರೇನು ಸಮಸ್ಯೆಗಳಿಂದ ದೂರ ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೆ.
ಗುರುಜಿ, ಇನ್ನು ಮುಂದಿನ ರಾಶಿ.